23 ರಾತ್ರಿ ಮಂಗಳವಾರದ ನಡೆದಂಥ ಅಮಾನವೀಯ ಘಟನೆಯನ್ನು ಖಂಡಿಸಿ ಇವತ್ತ ಸನ್ಮಾನ್ಯ ಜಿಲ್ಲಾಧಿಕಾರಿ ಕೊಟ್ಟಿವಿ.
ನಾವು ಮನವಿ ಪತ್ರ
ಏನು ಮನವಿ ಪತ್ರ?
ಈ ಥರ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳನ್ನು ಬೈದು ನಿಂದನೆ ಮಾಡಿ ನಮ್ಮ ಡಾಕ್ಟರ್ ಗೌತಮ್ ಅವರಿಗೆ ಮತ್ತು ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ಅವರಿಗೆ ಮನ ಬಂದಂತೆ ಥಳಿಸಿ ಅವರನ್ನು ಬೈದು ಏನಪ್ಪ ಅಂದ್ರೆ ಅಲ್ಲಿ ಹಲ್ಲೆ ಮಾಡಿದಾರೆ. ಈ ಹಲ್ಲೆಯನ್ನು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದಿಂದ ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಇನ್ನು ಮುಂದೆ ಸರ್ಕಾರಿ ನೌಕರರ ಮೇಲೆ ಈ ಥರ ಯಾವುದೇ ರೀತಿ ಹಲ್ಲೆಗಳಾಗಲಿ ಆಮೇಲೆ ಅಥವಾ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳ ಬೈಗಳಾಗಲಿ, ಯಾರೇ ಬೈದ್ರ ಏನೇ ಮಾಡಿದ್ರು ಕೂಡ ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅದರ ಜೊತೆಗೆ ಸೂಕ್ತವಾದ ರಕ್ಷಣೆಯನ್ನು ನೀಡಬೇಕು ಸರ್ಕಾರಿ ನೌಕರ ಬಾಂಧವರಿಗೆ. ಇದು ಎಲ್ಲ ಜಿಲ್ಲೆ ಮತ್ತು ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗಬೇಕು. ಆಮೇಲೆ ಆ ಹಲ್ಲೆಗೈದಂಥ ಕ್ರಿಮಿನಲ್ಸ್ಗಳಾಗಲಿ ಅಥವಾ ಅವರು ಅಪರಾಧಿಗಳಾಗಲಿ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡ ಮೇಕೆ ಈ ರಾಜ್ಯಾದ್ಯಂತ ಇರುವಂಥ ಯಾರು ಆ ಥರ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ಪಾಠ ಕಲಿಸ್ದಂಗೆ ಆಗಬೇಕು. ಇನ್ನು ಮುಂದೆ ಸರ್ಕಾರಿ ನೌಕರ ಬಾಂಧವರಿಗೆ ಹೊಡೆದರೆ ಅಥವಾ ವೈದ್ಯರಿಗೆ ಹೊಡೆದರೆ, ವೈದ್ಯ ಹಾಸ್ಪಿಟಲ್ ಇರುವಂಥ ಕೆಲಸ ಮಾಡುವಂತಿರುವ ಸಿಬ್ಬಂದಿಗಳಿಗೆ ಹೊಡೆದರೆ ಈ ಥರ ಕಠಿಣ ಶಿಕ್ಷೆ ಆಗ್ತದಂತ ಅವ್ರ ಹೆದರಿ ಅವ್ರ ಇನ್ನು ಮುಂದೆ ಇಂಥ ಘಟನೆಗಳನ್ನು ಮಾಡದೆ ಹಂಗೆ ನೋಡ್ಕೋಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಸನ್ಮಾನ್ಯ ಸಚಿವರಿಗೂ, ಶಾಸಕರಿಗೂ, ಮುಖ್ಯಮಂತ್ರಿಗಳವ್ರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅದೇ ಥರ ಈಗ ಇನ್ನು ಮುಂದೆ ಏನೇ ಘಟನೆಗಳಾದ್ರೆ ನಮ್ಮ ಸರ್ಕಾರಿ ನೌಕರರ ಬಾಂಧವರ ಪರವಾಗಿ ನಮ್ಮ SC ST ನೌಕರ ಸಂಘ ಬೆನ್ನೆಲುಬಾಗಿ ನಿಲ್ತದಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಮಹೇಶ್ ಹುಬಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರ ಮತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷ.
23 ಜುಲೈರಂದು ರಾತ್ರಿ, ಮಂಗಳವಾರ ರಾತ್ರಿ 8 ಗಂಟೆ ಸುಮಾರು ಡಾಕ್ಟರ್ ಗೌತಮ್ ಅವರು ಒಂದು ಆಕ್ಸಿಡೆಂಟ್ ಕೇಸನ್ನು ನೋಡ್ತಾ ಇರ್ತಾರೆ. ಅದು ಸ್ವಲ್ಪ ಸೀರಿಯಸ್ ಇರ್ತದೆ ಕೇಸು. ಆ ಕೇಸಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಮತ್ತು ಅವ್ರ ಜೊತೆಗೆ ಮತ್ತೆ ಬೇರೆ ಸಣ್ಣ ಪುಟ್ಟ ಗಾಯಗಳಿರ್ತವೆ. ಅವ್ರು ಗಾಯ ಆದವರು ಜೊತೆಗೆ ಇಬ್ಬರು ಬಂದವರು ಅಟೆಂಡರ್ಸು ನಮ್ಮ ಪೇಷಂಟ್ಗೆ ನೋಡು ಅಂತ ಹೇಳ್ತಾರೆ. ಅವ್ರು ಗೌತಮ್ ಅವ್ರು ಅಂತಾರೆ, ಇಲ್ಲಪ್ಪ ಇದು ಪೇಷಂಟ್ ಸೀರಿಯಸ್ ಇದ್ದಾರೆ, ಇವ್ರು ನೋಡಿಬಿಟ್ಟು ನೆಕ್ಸ್ಟ್ ಉಳಿದಿರೋ ಪೇಷಂಟ್ ನೋಡ್ತೀನಿ ಅಂತ ಹೇಳ್ತಾರೆ. ಬಟ್ ಅವ್ರ ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟು ವೈದ್ಯರ ಮೇಲೆ ಮತ್ತು ಅಲ್ಲಿರೋ ನಮ್ಮ ಹೆಲ್ತ್ ವರ್ಕರ್ ಸಿಬ್ಬಂದಿಗಳ ಮೇಲೆ, ಪ್ರತಿಯೊಬ್ಬರ ಮೇಲೆ, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ನೋಡದೆ ಅವ್ರ ಮೇಲೆ ಅಮಾನವೀಯವಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಅವ್ರನ್ನ ಬಹಳ ಖಂಡನೆ ಮಾಡಿರ್ತೀವಿ ಇದಕ್ಕೆ ಇನ್ಸಿಡೆಂಟ್ಸ್ನ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಖರಾಬಾಗಿ, ಬಹಳ ಬ್ಯಾಡ್ ರೀತಿಯಲ್ಲಿ, ತುಂಬಾ ಕೆಟ್ಟ ರೀತಿಯಲ್ಲಿ ಹೊಡೆದಾಡಿದ್ದಲ್ಲದೆ, ಅವ್ರಿಗೆ ಎಳ್ದಾಡಿದ್ದಲ್ಲದೆ, ಹೆಣ್ಮಕ್ಳನ್ನು ಸಹ ಬಿಟ್ಟಿಲ್ಲ, ಅವ್ರನ್ನೂ ನೂಕಾಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಬಹಳ ಬಹಳ it's very bad incidents happened in our ಸೇಡಮಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ, ಅದು ಸೇಡಂ ತಾಲೂಕು ಆಸ್ಪತ್ರೆಯಲ್ಲಿ. ಸೊ ಅಲ್ಲಿ ಆಲ್ರೆಡಿ ಅವ್ರು FIR ಮಾಡಿದ್ದಾರೆ, ಅವ್ರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಬಟ್ ಇದೇ ಥರ ಈ ಇನ್ಸಿಡೆನ್ಸ್ ಬೇರೆ ಡಾಕ್ಟರ್ ಜೊತೆ, ಬೇರೆ ಸಿಬ್ಬಂದಿಯವ್ರ ಜೊತೆ ಆಗದೆ ಇರಬಾರ್ದು ಅಂತ ನಾವು SC ST ಅಸೋಸಿಯೇಷನಿಂದ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಮನವಿ ಪತ್ರವನ್ನು DC madam ಕೊಟ್ಟಿದ್ದೀವಿ. DC madam ನಮ್ಮ ಜೊತೆ ಸಹಕಾರ ಮಾಡ್ತಿದ್ದಾರೆ. ಆಲ್ರೆಡಿ ಅವ್ರಿಗೆ ಅರೆಸ್ಟ್ ಮಾಡೋದ್ರಿಂದ ಮತ್ತೆ ಬೇರೆ ಎಲ್ಲ ಇನ್ಸಿಡೆನ್ಸ್ಗಳು ನಾವು ನೋಡಿರೋ ಪ್ರಕಾರ 2-3 ದಿವಸ ಆದಮೇಲೆ ಅವ್ರು ಹೊರಗೆ ಬರ್ತಾರೆ. ಬಟ್ ಒಂದು ಕಠಿಣ ಶಿಕ್ಷೆ ಆಗಬೇಕು. ಆ್ಯಸ್ ಪರ್ ಅವ್ರ ಮೆಡಿಕಲ್ ಲಾ ಪ್ರಕಾರ ನಾನ್ ಬೇಲಬಲ್ ವಾರೆಂಟ್ ಆಗ್ತದೆ. ಅದ್ರ ಜೊತೆಗೆ 121/2, 224 ಆ್ಯಕ್ಟ್ ಪ್ರಕಾರ ಅವ್ರಿಗೆ 3ರಿಂದ 10 ವರ್ಷ ಜೈಲ್ ಆಗಬೇಕು. ಆಮೇಲೆ ಇದನ್ನ ಕಠಿಣವಾಗಿ ಆಗ್ಬೇಕು. ಈ ಶಿಕ್ಷೆ ಡೆಫಿನೆಟ್ಲಿ should be done. ಆಮೇಲೆ ಆಗದೆ ಮತ್ತೆ ಅವ್ರನ್ನ ಮತ್ತೆ 2-3 ದಿವಸ ಅಥವಾ 4 ದಿವಸ ಆದ್ಮೇಲೆ ಬಿಡುಗಡೆ ಆಗೋದು ಬೇಡ. ಇದಾದ್ರೆ ಒಬ್ರಿಗೆ ಒಂದ್ಸಲ ಕಠಿಣ ಶಿಕ್ಷೆ ಆದ್ರೆ ಬೇರೆಯವರೆಲ್ಲ ಎಚ್ಚೆತ್ಕೊಡ್ತಾರೆ. ಈ ತರ ಇನ್ಸಿಡೆನ್ಸ್ ಆಗದೆ ಇರೋ ಥರ ನೋಡ್ಕೊತಾರೆ.
ಸ್ಥಳೀಯರು ನಿಮ್ಮ ಏನಂತ ಹೇಳಿದ್ರು?
ನಮಗೆ ಸಹಕಾರ ನೀಡಿದ್ದಾರೆ.
ಏನಂತ ಹೇಳಿದ್ರು?
ಅವರು ಅಲ್ಲಿರೋ AC ಮತ್ತೆ ಅಲ್ಲಿರೋ ಪೊಲೀಸ್ಗಳಿಗೆಲ್ಲ ಫೋನ್ ಮಾಡಿ ಅದ್ರ ಬಗ್ಗೆ ಕಠಿಣ ಅಥವಾ ಶಿಕ್ಷೆ ಮಾಡಬೇಕು, ಅವ್ರನ್ನ ಒಳಗಡೆ ಹಾಕಿ ಅಂತ ಅವರು ಹೇಳಿದ್ದಾರೆ, ಸೂಚನೆ ನೀಡಿದ್ದಾರೆ.
ಅವ್ರೇನು ಈಗ ಹಿಡಿದಿದ್ದಾರಾ, ಹೇಗೆ ಮಾಡಿದಾರೆ? ಅವರು ಅರೆಸ್ಟ್ ಮಾಡಿದಾರೆ.
ಅವರು ಅರೆಸ್ಟ್ ಮಾಡಿದ್ದಾರೆ. ಬಟ್ ಈ ತರದ ಮತ್ತೆ ಇನ್ನೊಂದ್ಸಲ ಆಗ್ಬಾರ್ದು ಈ ಘಟನೆ ಅನ್ನೋ ತರ ನಾವು ಅದ್ರಗೋಸ್ಕರ SC ST doctor association ಇಂದ ನಮ್ದು ಒಂದು ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಹಾಗಾಗಿ ನಿಮ್ಮ ಮೀಡಿಯಾದಲ್ಲೂ ನಮ್ಮ ಒಂದು ಕಳಕಳಿ ಮನವಿ, ಈ ತರ ಇನ್ಸಿಡೆನ್ಸ್ ಬೇರೆ ಯಾವ ನಮ್ಮ ಜಿಲ್ಲೆನೇ ಇಲ್ಲ, ಬೇರೆ ಯಾವ ಜಿಲ್ಲೆದಾಗೋದು ಬೇಡ, ಬೇರೆ ಕರ್ನಾಟಕ ಆಗೋದು ಬೇಡ. ಆಲ್ರೆಡಿ ಬೀದರ್, ರಾಯಚೂರು, ಬಿಜಾಪುರ್, ಯಾದಗಿರಿ ಮತ್ತು ಬೇರೆ ಜಿಲ್ಲೆದವರು, ಬೆಂಗಳೂರದಲ್ಲಿರೋ KGM president, ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ಈ ತರ ಆಗಿರೋ ಇನ್ಸಿಡೆಂಟ್
ಈ ಹಲ್ಲೆ ಆಗಲಿಕ್ಕೆ ಮುಖ್ಯ ಕಾರಣ ಏನು? ಸಿಬ್ಬಂದಿಗಳೇನು ರೆಸ್ಪಾನ್ಸ್ ಮಾಡಿಲ್ಲ ಹೇಗೆ ಅಂತ?
ಸಿಬ್ಬಂದಿಗಳೆಲ್ಲ ರೆಸ್ಪಾನ್ಸ್ ಮಾಡಿದ್ದಾರೆ. ಬಟ್ ಡಾಕ್ಟರ್ ಒಂದು ಸೀರಿಯಸ್ ಪೇಷಂಟ್ ಜೊತೆ ಬ್ಯುಸಿ ಇರೋದ್ರಿಂದ ಅವ್ರು ಬೇರೆ ಸಣ್ಣ ಪುಟ್ಟ ಗಾಯ ಆಗಿರೋ ಪೇಷಂಟ್ಗೆ ನೋಡ್ತೀನಪ್ಪ, ಒಂದ್ ಸ್ವಲ್ಪ ವೇಟ್ ಮಾಡು ಅಂತ ಹೇಳಿದ್ದಾರೆ. ಬಟ್ ಅದನ್ನ ಅವರು ತಾಳ್ಮೆನ ಕಳ್ಕೊಂಡು ಈ ತರ ಘಟನೆ ಆಗೋದಕ್ಕೆ ಕಾರಣ ಆಗಿದೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ಡಾಕ್ಟರ್ ರವಿಕಾಂತಿ.
ಪೂರ ಹೇಳ್ರಿ.
ಡಾಕ್ಟರ್ ರವಿಕಾಂತಿ ಎಸ್ ಕೆ ಆದ್ನಾಳ್, ಜಿಲ್ಲಾ ತರಬೇತಿ ಕೇಂದ್ರ ಪ್ರಾಂಶುಪಾಲರು.
ಈಗಾಗಲೇ ಘಟನೆಯನ್ನು ಖಂಡಿಸಿ ಕರ್ನಾಟಕದಾದ್ಯಂತ ಈ ವಿಷಯವನ್ನು ಪ್ರಸಾರ ಮಾಡಿರುವುದರಿಂದ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಮುಖ ಇಲಾಖೆಗಳಿಂದ ಸರ್ಕಾರಿ ನೌಕರರ ಒಂದು SC ST ಸಂಘದ ಪದಾಧಿಕಾರಿಗಳು ಇವತ್ತು ಬಂದು ಸೇರಿದ್ದೀವಿ. ನಮ್ಮ ಘಟನೆಯ ಬಗ್ಗೆ ಅಧ್ಯಕ್ಷರು ಮತ್ತು ನಮ್ಮ ಮೇಡಮ್ ಅವರು ಭಾಳ ವಿಸ್ತಾರವಾಗಿ ತಮ್ಮ ಮುಂದೆ ಪ್ರಸ್ತುತ ಮಾಡಿಸಿದ್ದಾರೆ. ಅದನ್ನು ವಿಷಯ ನಾನು ರಿಪೀಟ್ ಮಾಡೋದಿಲ್ಲ. ವೈದ್ಯರು ಜೀವವನ್ನು ರಕ್ಷಣೆ ಮಾಡುವಂಥವ್ರು ಅಂತೇಳಿ, ವೈದ್ಯ ರಕ್ಷಿತ ನಾರಾಯಣ ಅಂತೇಳಿ ಏನೋ ಒಂದು ಸಂಸ್ಕೃತದಲ್ಲಿ ಪದ ಇದೆ. ಆದರೆ ರಕ್ಷಣೆ ಮಾಡುವಂಥ ಅಥವಾ ಜೀವನ ಉಳಿಸುವಂಥ ವೈದ್ಯರನ ಮೇಲೇನೆ ಈ ರೀತಿ ಅವಮಾನೀಯವಾಗಿರುವಂಥ ಘಟನೆಗಳನ್ನು ಮಾಡುವುದು, ಹಲ್ಲೆ ಮಾಡುವುದು ಇದು ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶ ಅಲ್ಲ. ಇದನ್ನು ತಡೆಗಟ್ಟಲೇಬೇಕಾಗಿದೆ. ಇಲ್ಲಿ SC ST ನೌಕರಾಗಿರೋದ್ರಿಂದ ನಾವು SC ST ನೌಕರ ಸಂಘದ ಬಾಂಧವರು ಇಲ್ಲಿ ಬಂದಿದ್ದೀವಿ ಅಂತಲ್ಲ, ಒಟ್ಟಾರೆ ಸರ್ಕಾರಿ ನೌಕರು ಯಾವುದೇ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟವರು ಇರ್ಬೋದು, ಅಂಥ ಹಲ್ಲೆಗಳನ್ನು ನಾವು ಖಂಡಿತವಾಗಿ ಇದನ್ನು ಖಂಡಿಸ್ತೀವಿ. ಹಾಗೆ ಇದು 84 ಇಲಾಖೆಗಳು ಸೇರಿರುವಂಥ ಸಂಘ ಆಗಿರೋದ್ರಿಂದ ಯಾವುದೇ ಇಲಾಖೆಯಲ್ಲಿ ಯಾವುದೇ ಜಾತಿಯ ಬಂಧು ಮಿತ್ರರಿಗೆ, ಸಹೋದರ ಸಹೋದರಿಯರಿಗೆ ಈ ರೀತಿಯ ಘಟನೆಗಳು ಆದರೆ ಕಾನೂನನ್ನು ಕೈಗೆ ತಗೊಂಡಿರುವಂಥ ಅವಮಾನಗಳು ನಡೀತಾ ಇದ್ದರೆ ಖಂಡಿತ ನಮ್ಮ ಸರ್ಕಾರಿ ನೌಕರರ ಸಂಘ ಅಲ್ಲಿ ಹಾಜರಿರ್ತದೆ, ಅವರಿಗೆ ನ್ಯಾಯ ಕೊಡುವುದಕ್ಕಾಗಿ ಕಟ್ಟುಬದ್ಧವಾಗಿ ಕೆಲಸ ಮಾಡ್ತದೆ ಅನ್ನುವಂಥ ಮಾತನ್ನ ಎಲ್ಲ ಸರ್ಕಾರಿ ನೌಕರರಿಗೆ ಈ ಸಂಘದ ಮುಖಾಂತರ ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೊತೆಗೆ ಈ ಕ್ಯಾಶುಯಾಲಿಟಿ ಏನಿರ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಅಲ್ಲಿ ಈ ರೀತಿಯ ಘಟನೆಗಳನ್ನು ಮರುಕಳಿಸಬಾರ್ದು ಅನ್ನೋಂಥ ನಾವು ಏನಾದರೂ ಇಚ್ಛೆ ಇದ್ದರೆ ಸರ್ಕಾರ ಅಥವಾ ಜಿಲ್ಲಾ ಆಡಳಿತ ಅಲ್ಲಿ ಕಡ್ಡಾಯವಾಗಿ ಮತ್ತು 24 ಗಂಟೆ ಒಂದು ಪೊಲೀಸ್ ನೇಮಕಾತಿಯನ್ನಲ್ಲಿ ಇಟ್ಟಿರಬೇಕು. ಯಾಕಂದರೆ ಹೆಚ್ಚು ಹೆಚ್ಚು ಘಟನೆಗಳು, ಹೆಚ್ಚು ಹೆಚ್ಚು ಅಚಾತುರ್ಯ ಕೆಲಸಗಳು, ಅಲ್ಲಿ ಅವಘಡಗಳು ಸಂಭವಿಸೋದು ಕ್ಯಾಶುಯಾಲಿಟಿಯಲ್ಲಿನೇ. ಹೀಗಾಗಿ ಅಲ್ಲಿ ಒಂದು ಪೊಲೀಸ್ ಸಿಬ್ಬಂದಿಯನ್ನು ಖಾಯಮಾಗಿ ನೇಮಿಸಬೇಕು. ಪೊಲೀಸರಿಗೆ ಕಟ್ಟುನಿಟ್ಟಾಗಿರುವಂಥ ಒಂದು ಆದೇಶವನ್ನು ನೀಡಿ ಅಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರದು ಅಂತೇಳಿ ಆದೇಶ ನೀಡಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಜೊತೆಗೆ ವೈದ್ಯರಿಗೆ ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನೋದನ್ನು ಮೇಡಮ್ ಅವರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಇದು ಬಹಳ ನೋವಿನ ಸಂಗತಿ. ಇದರಲ್ಲಿ ನಮ್ಮ
ಭಾಳ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಮನಸ್ಥೈರ್ಯವನ್ನು ಉಳಿಸ್ಕೋಬೇಕಾದ್ರೆ ಎಲ್ಲ ಇಲಾಖೆಯವರು ಅವರಿಗೆ ಸಪೋರ್ಟಾಗಿ ನಿಲ್ಲಬೇಕಾಗ್ತದೆ ಅಂತ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಇನ್ನೊಮ್ಮೆ ಕೇವಲ ಅಪರಾಧಿಗಳಿಗೆ ಬಂಧಿಸುವುದರಿಂದ, ಒಂದು ಜಾಮೀನು ಮೇಲೆ ಬಿಡುಗಡೆ ಮಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ.
ಸಂಗು.
ಇದೊಂದು ಮಾದರಿ ಆಗಬೇಕು. ಈಗಾಗಲೇ ಹಲ್ಲೆ ಮಾಡಿದವರನ್ನು ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಅನ್ನುವಂಥದ್ದನ್ನು ನಾವು ಕೇಳ್ಪಟ್ಟು ತುಂಬ ಸಂತೋಷ.
ಪಾಸ್ ಮಾಡಿ. ಪಾಸ್ ಪಾಸ್. ಪೊಲೀಸ್.
ಇನ್ನೊಮ್ಮೆ ನಾನು ಸಂಘದ ವತಿಯಿಂದ ಭಾಳ ಮನವಿಯನ್ನು ಮಾಡ್ಕೊಳ್ಳೋದು ಏನಂತಂದರೆ, ಪೊಲೀಸರು ಇಂಥ ಘಟನೆಗಳಲ್ಲಿ ಭಾಳ ಚಾತುರ್ಯದಿಂದ ಕೆಲಸ ಮಾಡಬೇಕು, ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಮಾನ್ಯ DC madam ಅವರು ಪೊಲೀಸ್ ಇಲಾಖೆಗೆ ಭಾಳ ಕಟ್ಟುನಿಟ್ಟಿನ ಸಂದೇಶವನ್ನು ನೀಡಬೇಕು. ಯಾವುದೇ ಆಸ್ಪತ್ರೆ ಇರಲಿ, ಯಾವುದೇ ವೈದ್ಯಾಧಿಕಾರಿಗಳಿರಲಿ, ಸಿಬ್ಬಂದಿಗಳು ಇರಲಿ, ಹೋಮ್ ಗಾರ್ಡ್ ಇರಲಿ, ನೈಟ್ ವಾಚ್ಮನ್ ಇರಲಿ, ಒಟ್ಟಾರೆ ಆರೋಗ್ಯ ಇಲಾಖೆಗಳಲ್ಲಿ ಆಗಲಿ ಯಾವುದೇ ಇಲಾಖೆಗಳಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳಿಗೆ, ಸರ್ಕಾರಿ ನೌಕರರಿಗೆ ಪೊಲೀಸರು ಅಭಯಹಸ್ತ ನೀಡಿದರೆ ಅವರು ತನ್ನ ಕರ್ತವ್ಯವನ್ನು ಭಾಳ ನಿಷ್ಠೆಯಿಂದ ಮಾಡ್ತಾ ಇದ್ದರೆ ಇಂಥ ಹಲ್ಲೆಗಳು ಖಂಡಿತ ತಡೆಯಬಹುದು. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ಕಟ್ಟುನಿಟ್ಟಿನಿಂದ ತಮ್ಮ ಶಿಸ್ತುಬದ್ಧವಾಗಿರುವಂಥ ಕೆಲಸವನ್ನು ಮಾಡ್ತಾ ಮುಂದೆ ಇಂಥ ಘಟನೆಗಳನ್ನು ತಡೀಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇನ್ನೊಮ್ಮೆ ಸಂಘದ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ನಾನು ವಿದ್ಯಾಧರ ಕಾಂಬ್ಳೆ, SC/ST ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.
ನಿಮ್ಮ ಹೆಸರು?